ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಬಿಗಿನರ್ಸ್ಗಳಿಗೆ ಇದು ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಎಷ್ಟೊಂದು ಜನರಿಗೆ ಸ್ಲೀವ್ಸ್ ಲೆಂತು ಹಾಗೆ ಡೌನಿಂಗು, ಸ್ಲೀವ್ಸ್ ಲೆಂತ್ ತೊಗೊಂಡಾಗ ಎಷ್ಟು ತೊಗೊಂಡಾಗ ಎಷ್ಟು ಡೌನಿಂಗ್ ಇಟ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಇದರಿಂದ ಏನಾಗುತ್ತೆ, ಬ್ಲೌಸ್ ಅನ್ನುವಂಥದ್ದು ಕೆಟ್ಟು ಬಿಡುತ್ತೆ. ಸೊ ಯಾ ಯಾವ ಥರ ಕೆಡುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಇಲ್ಲ ಅಂತಂದರೆ ಆರ್ಮೋಲಲ್ಲಿ ರಿಂಕಲ್ಸ್ ಬರುತ್ತೆ, ಇಲ್ಲ ಸ್ಲೀವ್ಸಲ್ಲೂ ರಿಂಕಲ್ಸ್ ಬರುತ್ತೆ. ಈ ಪ್ರಾಬ್ಲಮ್ಮು ಆಗ್ತಾ ಇರುತ್ತೆ, ಎಷ್ಟೊಂದು ಜನರಿಗೆ ಅದು ಪ್ರಾಬ್ಲಮ್ಮು ಇರ್ತಾನೆ ಇರುತ್ತೆ. ಸೊ ಈ ಪ್ರಾಬ್ಲಮ್ಗೆ ನಾನಿವತ್ತು ನಿಮಗೆ ಒಂದು ಬ್ರೇಕ್ ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಎಷ್ಟು ಲೆಂತಿಗೆ ಎಷ್ಟು ಆರ್ಮೋಲ್ ಡೌನಿಂಗ್ ಇಟ್ಕೋಬೇಕು ಅನ್ನೋದನ್ನು ನಾನು ಚಾರ್ಟಲ್ಲಿ ನಿಮಗೆ ಬರೆದು ತೋರಿಸ್ತೀನಿ. ಇದೇ ರೀತಿ ನೀವು ಮುಂದಿನ ಸಲ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ನೋಡಿ, ಬೇಕಾದರೆ ಖಂಡಿತ ನಿಮ್ಮ ಬ್ಲೌಸು ಫಿನಿಶಿಂಗ್ ಆಗಿ ಕೂರುತ್ತೆ. ಸೊ ನಾ ಈ ಚಾರ್ಟನ್ನೇ ನಾನು ಏನು ಹೇಳ್ಕೊಡ್ತೀನಲ್ವ, ಇದನ್ನೇ ನಾನು ಯೂಸ್ ಮಾಡೋದು, ನಾನು ಯೂಸ್ ಮಾಡೋದನ್ನೇ ನಿಮ್ಗೆ ತಿಳ್ಸೋಕೆ ಕೊಡ್ತಿದ್ದೀನಿ. ಸೊ ನಾನು ಹೊಲಿದಂಥ ಎಲ್ಲ ಬ್ಲೌಸ್ಗಳು ಫಿನಿಶಿಂಗ್ ಅಷ್ಟು ಸಖತ್ತಾಗಿ ಬಂದಿರುತ್ತೆ. ಸೊ ನಿಮ್ಮದು ಕೂಡ ಬರುತ್ತೆ. ಸೊ ನಾನು ಚಾರ್ಟು ಸ್ಟಾರ್ಟ್ ಮಾಡ್ತೀನಿ ಬರೆಯೋಕ್ಕೆ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಸ್ಲೀವ್ ಲೆಂತ್ ಅಂದರೆ ಇಲ್ಲಿದು, ಇದು ಸ್ಲೀವ್ ಲೆಂತ್, ಓಕೆನಾ. ಡೌನಿಂಗ್ ಡೌನಿಂಗ್ ಅಂದರೆ ಈಗ ಇಲ್ಲಿಂದ, ಈಗ ಸ್ಲೀವ್ಸ್ ಇದು ಸ್ಟ್ರೈಟ್ ತೊಗೊಂಡಿರ್ತೀವಲ್ವ ನಾವು ಕಟ್ ಮಾಡುವಾಗ. ಸೊ ಇಲ್ಲಿಗೆ ನಾವು ಈ ಡೌನಿಂಗಿಗೆ, ಇಲ್ಲಿ ಡೌನಿಂಗಿಗೆ ತೊಗೋತೀವಲ್ಲ, ಈ ಡೌನಿಂಗು, ಓಕೆನಾ. ಈ ಡೌನಿಂಗು ಇಲ್ಲಿಂದ ಇಷ್ಟು ಡೌನಿಂಗ್ ಎಷ್ಟು ತೊಗೋತೀವಿ ಅನ್ನೋದು ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ಅಂತ ಅನ್ಕೋಬೇಡಿ, ಎಷ್ಟೊಂದು ಜನ ಕನ್ಫ್ಯೂಸ್ ಮಾಡ್ಕೋತಾರೆ. ಇದಲ್ಲ ನಾನು ಹೇಳ್ತಿರೋದು, ಈ ಇಷ್ಟೇ ಬರೋಕೆ ಇಲ್ಲಿ ನಾವು ಮೊದಲು ಡೌನಿಂಗ್ ತೊಗೋತೀವಲ್ವ, ಸೊ ಅದು. ಬನ್ನಿ ಹಾಗಾದರೆ ನೋಡಿ, ಇದು ತೋಳಿನ ಉದ್ದ, ಹಾಗೆ ಇದು ಡೌನಿಂಗ್ ಉದ್ದ. ಸೊ ನೋಡಿ, ಸ್ಲೀವ್ಸು ನಾಲ್ಕರಿಂದ ಶುರು ಮಾಡಿದ್ದೀನಿ. ಸ್ಲೀವ್ಸು ನಾಲ್ಕು ಲೆಂತ್ ಇರುವಾಗ ನಾವು ಎಷ್ಟು ತೊಗೋಬೇಕಪ್ಪ ಡೌನಿಂಗು ಅಂತಂದರೆ ಎರಡು ಇಂಚು ಡೌನಿಂಗ್ನ ತೊಗೋಬೇಕು, ಎರಡು ಇಂಚು, ಓಕೆನಾ. ನಾಲ್ಕು ಇಂಚು ಸ್ಲೀವ್ಸ್ ಲೆಂತ್ ಇರುವಾಗ ನಾಲ್ಕು ಇಂಚು ಡೌನಿಂಗ್ ತೊಗೋಬೇಕು, ಓಕೆನಾ. ಸೊ ಹಾಗೆ ಐದು ಇಂಚು ನಮ್ಮದು ಸ್ಲೀವ್ಸ್ ಲೆಂತ್ ಇರುವಾಗ ನಾವು ಎರಡೂವರೆ ಇಂಚು ಡೌನಿಂಗ್ನ ತಗೋಬೇಕು, ಎರಡೂವರೆ ಇಂಚು. ಯಾವುದೇ ಕಾರಣಕ್ಕೂ ಇದರಲ್ಲಿ ಒಂದು ಗೆರೆ ಎರಡು ಗೆರೆ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅದರಿಂದನೇ ಬ್ಲೌಸು ಕೆಡುವಂಥ ಚಾನ್ಸಸ್ ಇರುತ್ತೆ. ಸೊ ನಾನು ಹೇಳಿದ್ದು ನೀವು ಮಾಡಿ ನೋಡಿ, ಬೇಕಾದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಬ್ಲೌಸ್ ಎಷ್ಟು ಚೆನ್ನಾಗಿ ಸ್ಲೀವ್ಸ್ ಕೂರತ್ತೆ ಅಂತ. ಹಾಗೆ ಆರು ಇಂಚು ಆರು ಇಂಚು ಸ್ಲೀವ್ಸ್ ಬಂದಾಗ ಎರಡು ಮುಕ್ ಅದು ಮುಕ್ಕಾಲು ತೊಗೋತೀನಿ.
ಎರಡು ಮುಕ್ಕಾಲು, ಎರಡು ಮುಕ್ಕಾಲು ಅಂದರೆ ಎರಡೂವರೆ ಮೇಲೆ ಎರಡು ಗೆರೆ. ಇಲ್ಲ ಅಂದರೆ ನೀವು ಆರ್ ಮೂರು ಇಂಚ್ ಬೇಕಾದರೂ ತೊಗೋಬೋದು, ಚೇಂಜಸ್ ಏನಿಲ್ಲ. ಇವೆರಡರಲ್ಲಿ ನೀವು ಯಾವ್ದು ಬೇಕಾದರೂ ತೊಗೋಬೋದು. ಮೂರು ಇಂಚಾರು ತೊಗೋಬೋದು, ಇಲ್ಲ ಎರಡು ಮುಕ್ಕಾಲಾರು ತೊಗೋಬೋದು. ಎಷ್ಟು ತೊಗೊಂಡ್ರು ನಡೆಯುತ್ತೆ, ಓಕೆನಾ? ಇದಕ್ಕಿಂತ ಜಾಸ್ತಿ ಮಾಡೋಕೆ ಹೋಗಬೇಡಿ, ಇದಕ್ಕಿಂತ ಕಡಿಮೆ ಮಾಡೋಕೆ ಹೋಗಬೇಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋಂಥ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ವೀಡಿಯೋಸ್ ನೋಡಿ ನೀವು ಟೈಲರಿಂಗ್ ಈಗ ತಾನೇ ಕಲಿಯೋರು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಈಗ ನೋಡಿ, ಏಳು ಇಂಚು ಏಳು ಇಂಚು ಸ್ಲೀವ್ಸ್ ಉದ್ದ ಇರುವಾಗ ನಾವು ಮೂರು ಇಂಚು ತೊಗೋಬೇಕು. ಮೂರು ಇಂಚು ನಾವು ಡೌನಿಂಗ್ನ ತೊಗೋಬೇಕು, ಮೂರು ಇಂಚು ಅಥವಾ ಆರ್ ಮೂರುವರೆ ತೊಗೊಂಡ್ರು ನಡೆಯುತ್ತೆ. ಮೂರು ಇಂಚು ಅಥವಾ ಮೂರುವರೆ ಎರಡರಲ್ಲಿ ಒಂದು ತೊಗೊಳ್ಳಿ, ಓಕೆನಾ? ನಾಲ್ಕು ತೊಗೊಳಕ್ಕೆ ಹೋಗಬೇಡಿ, ಈ ಥರ ಕಡಿಮೆನೂ ತೊಗೋಬೇಡಿ. ಮೂರು ಇಂಚು ಅಥವಾ ಮೂರುವರೆ ಇಷ್ಟೇ, ಓಕೆನಾ? ಇದು ಎರಡರಲ್ಲಿ ನೀವು ಯಾವ್ದು ತೊಗೊಂಡ್ರು ನಡೆಯತ್ತೆ. ಇವೆರಡು ಆಪ್ಷನ್ಸ್ ಇದೆ. ಯಾವುದು? ಏಳು ಇಂಚು ಏಳು ಇಂಚು ಸ್ಲೀವ್ಸು ಲೆಂತ್ ಬಂದಾಗ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡೋದ್ರಿಂದ ಒಂದ್ರದ್ದು ನಿಮಗೂ ಮಿಸ್ ಆದರೆ ಮತ್ತು ಬ್ಲೌಸು ಮತ್ತೆ ನಿಮಗೆ ವೇಸ್ಟ್ ಆಗುತ್ತೆ, ಅಂದರೆ ಕೆಟ್ಟು ಹೋಗುತ್ತೆ. ಸೊ ಓಕೆನಾ? ಇನ್ನು ಎಂಟು ಇಂಚು ಎಂಟು ಇಂಚು ಬ್ಲೌಸು ಸ್ಲೀವ್ ಲೆಂತ್ ಬಂದಾಗ ನಾವು ನಾಲ್ಕು ಇಂಚು ಡೌನಿಂಗ್ನ ತಗೋಬೇಕು. ನಾಲ್ಕು ಇಂಚು ನಾಲ್ಕು ಇಂಚು ಡೌನಿಂಗ್ನ ತಗೋಬೇಕು. ಇಲ್ಲ ಅಂದರೆ ನೀವು ಮೂರುವರೆ, ಇದಕ್ಕೆ ಮೂರುವರೆ ಕೂಡ ಮೂರು ಮುಕ್ಕಾಲು ತಗೋ ಮೂರುವರೆ ತೊಗೊಂಡ್ರು ನಡೆಯತ್ತೆ. ಇವೆರಡರಲ್ಲಿ ಯಾವ್ದು ಬೇಕಾದರೂ ತೊಗೋಬೋದು ನೀವು. ಮೂರು ನಾಲ್ಕು ಇಂಚಾರು ತೊಗೋರಿ, ಇಲ್ಲ ಮೂರುವರೆ ಇಂಚು. ಅಂದರೆ ನೀವು ಟ್ರೈ ಮಾಡಿ ನೋಡಿ, ಒಮ್ಮೆ ಮೂರುವರೆ ಇಂಚಿಗೆ ಕಟ್ ಮಾಡ್ಕೊಂಡು ನೋಡಿ, ಪರ್ಫೆಕ್ಟ್ ಕೂತ್ಕೊಂತ. ಸೊ ಅದನ್ನೇ ಇಟ್ಕೊಂಬಿಡಿ. ಕೆಲವೊಬ್ರಿಗೆ ಏನಾಗುತ್ತೆ, ದಪ್ಪ ಸಣ್ಣ ಇರ್ತಾರಲ್ವ, ಸೊ ಅವ್ರಿಗೇನಾಗುತ್ತೆ, ಕೈ ಇದು ತುಂಡ ಒಬ್ರೊಬ್ರದ್ದು ಹೈಟ್ ಇರೋರ್ಗೆ ಉದ್ದ ಇರುತ್ತೆ, ಕೈ ದಪ್ಪ ಇರೋರ್ಗೆ ಕೈ ಸಣ್ಣದಿರುತ್ತೆ. ಸೊ ಅವ್ರಿಗೆ ಬಂದಾಗ ಈ ರೀತಿ ಚೇಂಜಸ್ ಬರುತ್ತೆ, ಓಕೆನಾ? ದಪ್ಪ ಬಂದಾಗ ನೀವು ನಾಲ್ಕು ಇಂಚ್ ತೊಗೋಬೇಕಾಗುತ್ತೆ. ಅದೇ ತೆಳ್ಳಗಿದ್ದವ್ರು ಬಂದರೆ ಮೂರುವರೆ ಇಂಚು ಇಷ್ಟೇ, ಮತ್ತೇನು ಚೇಂಜಸ್ ಇಲ್ಲ. ಯಾಕೆ ಎರಡೆರಡು ಹೇಳ್ತಿದ್ದೀನಿ ಅಂದರೆ ಇದೆ, ಮತ್ತೊಂದೇನಿಲ್ಲ. ಅಂದರೆ ದಪ್ಪ ಇದ್ದವರು ಕೈ ಸ್ವಲ್ಪ ಸಣ್ಣದಿರುತ್ತೆ, ಸೊ ಅವ್ರಿಗೆ ನಾಲ್ಕು ಇಂಚ್ ತೊಗೋಬೇಕು. ಕೈ ಉದ್ದ ಇರೋರಿಗೆ ಮೂರುವರೆ ಇಂಚ್ ತೊಗೊಳ್ಬೇಕು, ಇಷ್ಟೇ, ಮತ್ತೊಂದೇನಿಲ್ಲ, ಓಕೆನಾ? ಹಾಗೆ ಒಂಬತ್ತು ಇಂಚ್ ಇದ್ದವ್ರಿಗೂ ಕೂಡ ನೀವು ಮೂರುವರೆನೇ ತೊಗೊಳ್ಳಿ, ಆರು ನಾಲ್ಕು ಇಂಚ್ ತೊಗೊಳ್ಳಿ, ಎರಡರಲ್ಲಿ ಒಂದು ತೊಗೊಳ್ಳಿ.
ಮೂರುವರೆನಾದರೂ ತೊಗೊಳ್ಳಿ, ಇಲ್ಲ ಅಂದರೆ ನಾಲ್ಕು ಇಂಚನ್ನಾದರೂ ತೊಗೊಳ್ಳಿ. ಖಂಡಿತ ನಾನು ಹೇಳೋ ನೀವು ಮೆಜರ್ಮೆಂಟಲ್ಲಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮದು ಸ್ಲೀವ್ಸ್ ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ, ಓಕೆನಾ? ನೀವಿಲ್ಲಾಂದರೆ ಹೀಗೆ ಮಾಡಿ, ಇದೊಂದು ನೀವು ಚಾರ್ಟಲ್ಲಿ ಬರೆದಿಟ್ಕೊಂಡ್ಬಿಟ್ಟು ನೀವು ಎಲ್ಲಿ ಟೈಲರಿಂಗ್ ಮಾಡ್ತೀರಲ್ವ ಆ ವಿ ಆಗ ರೂಮ್ನಲ್ಲಿ ಇದನ್ನು ಚಾರ್ಟನ್ನು ನೀವು ಬರೆದಿಟ್ಕೊಂಡಿದ್ದು ಇಟ್ಕೊಂಬಿಡಿ, ಓಕೆನಾ? ನೀವು ಕಟಿಂಗ್ ಮಾಡುವಾಗ ಆ ಮೆಜರ್ಮೆಂಟ್ ನೋಡಿಕೊಂಡು ನಿಮ್ಮ ಸ್ಲೀವ್ ಎಷ್ಟಿದೆ, ನೀವು ಎಷ್ಟು ಡೌನಿಂಗ್ ಇಡಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೇ ಆದರೆ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಬಿಗಿನರ್ಸ್ಗೆ ಇದು ತುಂಬಾ ಯೂಸ್ ಆಗುತ್ತೆ. ಬಿಗಿನರ್ಸ್ ಇದರಲ್ಲಿ ತುಂಬಾ ತೊಂದರೆ ಮಾಡ್ಕೊಳ್ತಿರ್ತಾರೆ. ಸೊ ಅದಕ್ಕಾಗಿ ವಿಡಿಯೋ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಂಡಿರಿ. ಹತ್ತು ಇಂಚು ಬಂದಾಗ ಎಷ್ಟು, ಹತ್ತು ಇಂಚು ಬ್ಲೌಸು ಇದು ಏನು ಲೆಂತ್ ಬಂದಾಗ ನಾವು ಎಷ್ಟು ತೆಗಿಬೇಕಪ್ಪ ಅಂತಂದರೆ ಮೂರು ಮುಕ್ಕಾಲು, ಮೂರು ಮುಕ್ಕಾಲು ಆರ್ ನಾಲ್ಕು ಇಂಚು, ಎರಡರಲ್ಲಿ ಒಂದು ತೆಗೀರಿ. ಮೂರು ಮುಕ್ಕಾಲು ಇಲ್ಲಾಂದರೆ ನಾಲ್ಕು ಇಂಚು, ಎರಡರಲ್ಲಿ ನೀವು ಯಾವ್ದು ಬೇಕಾದರೂ ತೆಗಿಬಹುದು. ಯಾವ್ದು ತೆಗೆದ್ರೂ ನಿಮಗೆ ಬ್ಲೌಸ್ ಫಿನಿಶಿಂಗು ಕರೆಕ್ಟ್ ಬರುತ್ತೆ, ಓಕೆನಾ? ಇನ್ನು ಹನ್ನೊಂದು ಇಂಚು. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೂ ಕೂಡ ಮತ್ತಷ್ಟು ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಟ್ ಸಿಗತ್ತೆ, ಹಾಗೆ ಕಲಿಯುವಂಥವ್ರಿಗೆ ಇದು ಈಸಿ ಆಗತ್ತೆ. ಹನ್ನೊಂದು ಇಂಚು ಸ್ಲೀವ್ ಲೆಂತ್ ಬಂದಾಗ ನಾವು ನಾಲ್ಕು ಇಂಚು ತೊಗೋಬೇಕು, ನಾಲ್ಕು ಇಂಚು. ಇದರಲ್ಲಿ ಯಾವುದೇ ಥರ ಹೆಚ್ಚು ಕಡಿಮೆ ಬೇಡ, ನಾಲ್ಕು ಇಂಚು ಸಾಕು, ಜಾಸ್ತಿನೂ ಬೇಡ ಅದಕ್ಕೆ ಕಡಿಮೆನೂ ಬೇಡ. ಹನ್ನೊಂದು ಇಂಚು ಬಂದಾಗ ನಾಲ್ಕು ಇಂಚು ಬೇಕೇ ಬೇಕು. ಸೊ ಹನ್ನೆರಡು ಇಂಚು ಬಂದಾಗ ಕೂಡ ನಮಗೆ ನಾಲ್ಕು ಇಂಚು ಡೌನಿಂಗ್ ಅನ್ನೋದು ಬೇಕು. ನಾಲ್ಕು ಇಂಚು ಅನ್ನುವಂಥದ್ದು ಡೌನಿಂಗ್ ಬೇಕೇ ಬೇಕು. ಇದಕ್ಕಿಂತ ನೀವು ಕಡಿಮೆ ತೊಗೊಳಕ್ಕೆ ಹೋಗಬೇಡಿ, ಹಾಗೆ ಜಾಸ್ತಿನೂ ತೊಗೊಳಕ್ಕೆ ಹೋಗಬೇಡಿ. ನಾಲ್ಕು ಇಂಚು ಮಾತ್ರ ಬೇಕೇ ಬೇಕು. ಹಾಗೆ ಹದಿನಾರು ಇಂಚು ಬ್ಲೌಸ್ದು ಸ್ಲೀವ್ ಲೆಂತ್, ಇದು ತ್ರೀ ಫೋರ್ತ್ ಅಂದರೆ ಇದು ಎಲ್ಲ ಸ್ಲೀವ್ಸ್ಗಿನ್ನ ಇದು ಫುಲ್ ಸ್ಲೀವ್ ಲೆಂತ್ ಆಗುತ್ತೆ, ತ್ರೀ ಫೋರ್ತ್ ಸ್ಲೀವ್ ಅಂತಾರೆ. ಸೊ ಈ ಥರ ಬಂದಾಗ ನಿಮಗೆ ನಾಲ್ಕು ಇಂಚು ಬೇಕೇ ಬೇಕು. ಇದಕ್ಕೂ ಕೂಡ ಇದಕ್ಕೂ ಕೂಡ ನಾಲ್ಕು ಇಂಚು ಡೌನಿಂಗ್ ಅನ್ನುವಂಥದ್ದು ಖಂಡಿತ ಬೇಕೇ ಬೇಕು. ಇವು ಮೂರು ಪಾಯಿಂಟಲ್ಲಿ ಯಾವುದೇ ಕಾರಣಕ್ಕೂ ಡೌನಿಂಗ್ನ ಕಡಿಮೆ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಜಾಸ್ತಿನೂ ಮಾಡೋಕ್ಕೆ ಹೋಗಬೇಡಿ. ಇವೇನಿರತ್ತಲ್ವ, ಸೊ ಇದರಲ್ಲಿ ನೀವು ಏನೋ ಒಂದು ಅರ್ಧ ಇಂಚು ಮೇಲೆ ಕೆಳಗೆ ಮಾಡಿದರೂ ನಡೆಯುತ್ತೆ. ಬಟ್ ಈ ಮೂರು ಅಳತೆಯಲ್ಲಿ ಯಾವುದೇ ಕಾರಣಕ್ಕೂ ಡೌನಿಂಗ್ನ ಕಡಿಮೆ ತೊಗೊಳಕ್ಕೆ ಹೋಗಬೇಡಿ. ಇದು ಮೂರು ಅಳತೆಯಲ್ಲಿ ಡೌನಿಂಗ್ ಕರೆಕ್ಟ್, ನಾನು ಇದೇನು ಹೇಳಿದನ್ನುವ ಇದೇ ಅಳತೆನೇ ಬರಬೇಕು.
ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಯೂಸ್ ಆಗೋರಿಗೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ವೀಡಿಯೋಸು ನಿಮಗೆ ಬರುತ್ತೆ, ನೀವು ಮೊದಲು ನೋಡ್ಬೋದು. ಓಕೆ, ಹಾಗಾದರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye. Thank you for the watching.